Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ನೀವೇನಾದ್ರು ಯಾವಾಗ ಒಂದೇ ಥರ ಶಾವಿಗೆ ಉಪ್ಪಿಟ್ಟು ಮಾಡಿ ಬೇಸರ ಅನಿಸಿದರೆ ಅಥವಾ ನಿಮ್ಮ ಮಕ್ಕಳಿಗೆ ಏನಾದ್ರು ಲಂಚ್ ಬಾಕ್ಸ್ಗೆ ಆಗಿರ್ಬೋದು, ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಇಮ್ಮಿಡಿಯೇಟಾಗಿ ಆಗುವಂಥ ಶಾವಿಗೆ ಬಾತ್ ರೆಸಿಪಿನ ತೋರಿಸ್ಕೊಡ್ತಿದ್ದೀನಿ. ಇದಂತೂ ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಅಂತಂದರೆ ಒಂದ್ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಶಾವಿಗೆ ಬಾತ್ ಮತ್ತು ನೀರು ಚಟ್ನಿ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ, ಬಿಸಿ ಬಿಸಿಯಾಗಿ ಸಖತ್ತಾಗಿರುತ್ತೆ. ಹಾಗಿದ್ರೆ ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ರೋಸ್ಟೆಡ್ ಶಾವಿಗೆ ಬಳಸಿದ್ದೀನಿ. ನೀವೇನಾದ್ರು ರೋಸ್ಟ್ ಮಾಡಿಲ್ಲ ಅಂತಂದರೆ ಮೊದಲಿಗೆ ಶಾವಿಗೆನ ರೋಸ್ಟ್ ಮಾಡಿಕೊಂಡು ಸೈಡ್ ಇಟ್ಕೊಳ್ಳಿ. ಈಗ ನಾನು ಬಳಸಿರೋ ರೋಸ್ಟೆಡ್ ಶಾವಿಗೆ ಆಗಿರೋದು ನಾನು ಡೈರೆಕ್ಟಾಗಿ ಶಾವಿಗೆ ಬಾತ್ನ ಮಾಡ್ಕೊಳ್ಳಿಕ್ಕೆ ಕಡಾಯಿನ ಇಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿಗೆ 4ರಿಂದ 5 ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡು, ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಹಾಗೆ ಸ್ವಲ್ಪ ಈರುಳ್ಳಿ ಹಾಗೆ ಗೋಡಂಬಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸೊ ನೀವು ಇಲ್ಲಿ ಬೇಕಾದ್ರೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೋಬೋದು, ತುಪ್ಪ ಫ್ಲೇವರ್ ಇನ್ನೂ ಸಖತ್ತಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡ್ಬಿಟ್ಟು ಈಗ ಈರುಳ್ಳಿ ಎಲ್ಲ ಸ್ವಲ್ಪ ಲೈಟ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದಂತೂ ತುಂಬಾ ಸಿಂಪಲ್ಲಾಗೆ ಮಾಡ್ಕೋಬೋದು, ಕಮ್ಮಿ ಇಂಗ್ರೀಡಿಯೆಂಟ್ಸಿಂದ ಮಕ್ಕಳಿಗೆ ಆರಾಮಾಗಿ ಲಂಚ್ ಬಾಕ್ಸ್ಗಾಗಿರ್ಬೋದು, ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಬಿಸಿ ಬಿಸಿಯಾಗಿ ಸಖತ್ತಾಗಿರುತ್ತೆ. ಸೊ ಹಾಗೆ ಈಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಹಸಿ ಬಟಾಣಿನೂ ಹಾಕ್ಕೊಳ್ಳೋಣ. ಇದೆಲ್ಲ ಒಂದು ಸೆಟ್ಟು ಫ್ರೈ ಮಾಡಿದ ಮೇಲೆ ಈಗ ಇದಕ್ಕೆ 1 ಕಪ್ಪಷ್ಟು ಸಣ್ಣಕ್ಕೆ ಕಟ್ ಮಾಡಿದಂಥ ಬೀನ್ಸು ಹಾಗೆ 1 ಕಪ್ಪಷ್ಟು ಕ್ಯಾರೆಟ್ನ ಹಾಕ್ಕೊಂಬಿಟ್ಟು ಮತ್ತೊಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ವೆಜಿಟೇಬಲ್ ಅನ್ನೋದು ನಮ್ಮ ಆಪ್ಷನ್ ಆಗಿರುತ್ತೆ. ಇದಕ್ಕೆ ಬೇಕಾದ್ರೆ ನೀವು ಕಾಲಿಫ್ಲವರ್, ಪೊಟ್ಯಾಟೊ ಯಾವ್ದು ಬೇಕಿದ್ರೂ ಆ್ಯಡ್ ಮಾಡ್ಕೋಬೋದು. ವೆಜಿಟೇಬಲ್ಸ್ ಎಲ್ಲ ಒಂದು 4 to 5 minutes fry ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡರ್ನ ಸೇರಿಸ್ಕೊಳ್ಳೋಣ. ಆಮೇಲೆ ಇದಕ್ಕೆ ನಾವು ಎಷ್ಟು ಶಾವಿಗೆ ತಗೊಂಡಿರ್ತೀವೋ ಅದಕ್ಕೆ 1.5, ಇವಾಗ ಒಂದು ಲೋಟನಾದ್ರು ಶಾವಿಗೆ ತಗೊಂಡಿದ್ದೀವಿ ಅಂತಂದರೆ ಅದಕ್ಕೆ 1.5 ಲೋಟದಲ್ಲಿ ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ಸೊ ಸ್ವಲ್ಪ ನೀರನ್ನ ಕಮ್ಮಿ ತಗೊಂಬಿಟ್ಟು ಹಾಕ್ಕೊಂಡು ಈಗ ಅದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಮತ್ತೊಮ್ಮೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಗೆ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರು ಖಾರ ಏನಾದ್ರು ಕಮ್ಮಿ ಇತ್ತು ಅಂತಂದರೆ ಈ ಸ್ಟೇಜಲ್ಲಿ ನೀವು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಸಹ ಆ್ಯಡ್ ಮಾಡ್ಕೋಬೋದು. ಈಗ ಲೀಡನ್ನ ಕ್ಲೋಸ್ ಮಾಡಿಬಿಟ್ಟು ತರಕಾರಿ ಎಲ್ಲ ಒಂದು ಮೀಡಿಯಮ್ ಫ್ಲೇವರ್ ಅಂದರೆ 50% ಅಷ್ಟು ಕುಕ್ ಆಗೋ ಥರ ಬಿಟ್ಬಿಡೋಣ. ಒಂದು 50% ಅಷ್ಟು ತರಕಾರಿ ಎಲ್ಲ ಕುಕ್ ಆಗಿದೆ ಅನ್ನೋ ಟೈಮಲ್ಲಿ ಈಗ ಲೀಡನ್ನ ತೆಗೆದುಬಿಟ್ಟು ನಾವು ಮೊದಲೇ ರೋಸ್ಟ್ ಮಾಡಿಟ್ಟಂಥ ಶಾವಿಗೆ ಐತಲ್ಲ, ಆ ಶಾವಿಗೆನ ಸೇರಿಸ್ಕೊಳ್ಳೋಣ. ಸೊ ನಾನು ಬಳಸಿರೋ ರೋಸ್ಟೆಡ್ ಆಗಿರೋ ಡೈರೆಕ್ಟಾಗಿ ಬಳಸಿದ್ದೀನಿ. ನೀವೇನಾದ್ರು ರೋಸ್ಟೆಡ್ ಬಳಸಿಲ್ಲ ಅಂತಂದರೆ ಒಂದು ಸಲ ತುಪ್ಪ ಅಥವಾ ಆಯಿಲಲ್ಲಿ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಂಡು ಮತ್ತೆ ಸೇರಿಸ್ಕೋಬೇಕಾಗುತ್ತೆ. ಈಗ ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಒಂದು ಸಲ ಲೀಡನ್ನ ಕ್ಲೋಸ್ ಮಾಡಿಬಿಡೋಣ. ಲೀಡನ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸು ಕುಕ್ ಮಾಡಿಕೊಂಡು 5 ಮಿನಿಟ್ಸ್ ಆದಮೇಲೆ ನಾನು ನಿಮಗೆ ತೆಗೆದು ತೋರಿಸಿದ್ದೀನಿ. ಆಲ್ಮೋಸ್ಟ್ 80% ಅಷ್ಟು ಕುಕ್ ಆಗಿದೆ. ನಾವು ನೀರು ಕರೆಕ್ಟ್ ಕ್ವಾಂಟಿಟಿಯಲ್ಲಿ ಹಾಕಿದ್ರೆ ಶಾವಿಗೆ ಉದುರುದ್ರಾಗೆ ಬರುತ್ತೆ. ನೀರೇನಾದ್ರು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ಬಿಟ್ರೆ ಆ ಶಾವಿಗೆ ಎಲ್ಲ ಅಂಟಂಟ್ಕೊಳ್ತಿರುತ್ತೆ, ನಮ್ಗೆ ಉದುರುದ್ರಾಗೂ ಆಗೋದಿಲ್ಲ, ತಿನ್ನೋಕ್ಕೆ ಸ್ವಲ್ಪ ಸ್ವಲ್ಪ ಸ್ಟಿಕ್ಕಿಯಾಗಿ ಹಾಕ್ತಿರುತ್ತೆ. ಸೊ ಈಗ ಮತ್ತೊಮ್ಮೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಈಗ ಇದಕ್ಕೆ 1 ಕಪ್ಪಷ್ಟು ಕೊತ್ತಂಬರಿನ ಸೇರಿಸ್ಕೊಳ್ಳೋಣ. ಹಾಗೆ ಇದರ ಜೊತೆಗೆ ಒಂದು ಅರ್ಧದಷ್ಟು ನಿಂಬೆ ರಸನ ಹಾಕ್ಕೊಂಬಿಟ್ಟು ಮತ್ತೊಮ್ಮೆ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಮತ್ತೊಂದು 3 to 4 minutes ಇನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸೊ ಈ ಥರ ಕುಕ್ ಆಗೋದು ಕಂಪ್ಲೀಟಾಗಿ 100% ಕುಕ್ ಆಗುತ್ತೆ. ಹಾಗೆ ನಮಗೆ ಶಾವಿಗೆನೂ ಅಷ್ಟೇ, ಶಾವಿಗೆ ಬಾತು ಉದುರು ಉದುರಾಗಿ ರೆಡಿಯಾಗುತ್ತೆ. ಏನಂದರೆ ಬಿಸಿ ಬಿಸಿಯಾಗಿ ತಿಂದರೆ ಸೂಪರಾಗಿರುತ್ತೆ. ಇದಕ್ಕೆ ಬೆಸ್ಟು ಕಾಂಬಿನೇಷನ್ ಅಂತ ಅಂದರೆ ನೀರು ಚಟ್ನಿ ಆಗಿರುತ್ತೆ. ಸೊ ಶಾವಿಗೆ ಬಾತು ಮತ್ತು ನೀರು ಚಟ್ನಿ ಸಖತ್ತಾಗಿರುತ್ತೆ. ನೀವೇನಾದ್ರು ರೆಗ್ಯುಲರಾಗಿ ಏನಾದ್ರು ಶಾವಿಗೆ ಉಪ್ಪಿಟ್ಟು ಈ ಥರ ಮಾಡಿ ಬೇಸರ ಅನಿಸಿದ್ರೆ ಒಂದು ಸರಿ ಈ ಥರ ಶಾವಿಗೆ ಬಾತನ್ನ ಟ್ರೈ ಮಾಡಿ. ಯಾವುದೇ ಮಸಾಲೆ ಪದಾರ್ಥಗಳು ಹಾಕ್ದಿರ ಸಿಂಪಲ್ಲಾಗಿ ಆಗುವಂಥದ್ದು. ಸೊ ಮಕ್ಕಳಿಗೆ ಆರಾಮಾಗಿ ಲಂಚ್ ಬಾಕ್ಸ್ಗೆಲ್ಲ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದರ ಜೊತೆಗೆ ನೀರು ಚಟ್ನಿ ಅಂತೂ, ಆ ನೀರು ಚಟ್ನಿ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ನ ಮಾಡಿ, ಆ ಚಟ್ನಿ ರೆಸಿಪಿ ನಾನು ನಿಮಗೆ ಶೇರ್ ಮಾಡ್ತೀನಿ, ಸಖತ್ತಾಗಿರುತ್ತೆ. ಈಗ ಒಂದು 3 to 4 minutes cook ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಈಗ ನೀವು ನೋಡ್ತಿರ್ಬೋದು ಎಷ್ಟು ಉದುರುದ್ರಾಗಿ ರೆಡಿಯಾಗಿದೆಯಲ್ಲ. ಸೊ ತಣ್ಣಗಾದರೆ ಇನ್ನೂ ಇಷ್ಟೇ ಉದುರುದ್ರಾಗಿರುತ್ತೆ, ಸೂಪರಾಗಿರುತ್ತೆ. ಸೊ ನಾನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ನೀರು ಚಟ್ನಿ ಜೊತೆಗೆ ಶಾವಿಗೆ ಬಾತಂತೂ ಸಖತ್ತಾಗಿರುತ್ತೆ. ಹಾಗೆ ನಿಮಗೆ ಗೋಡಂಬಿ ಇನ್ನೂ ಬೇಕಾದ್ರೆ ಹೆಚ್ಚಿಗೆನೇ ಹಾಕ್ಕೋಬೋದು. ನಿಮಗೆ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಅವರು ಸಹ ನಮ್ಮ ವೀಡಿಯೋಸ್ನ ನೋಡಲಿ, ಅವ್ರ ಸಪೋರ್ಟ್ ಅಂತೂ ನಮಗೆ ತುಂಬಾ ಬೇಕಾಗಿದೆ. ಹಾಗೆ ನಿಮ್ಗೇನಾದ್ರು ರೆಸಿಪಿ ಇಷ್ಟ ಅಂತಂದರೆ ಒಂದು ಲೈಕ್ ಮಾಡಿ, ಲೈಕ್ ನಿಮಗೆ ಹಾಗೆ ಮುಂದಿನ ವೀಡಿಯೋಸಲ್ಲಿ ಮತ್ತು ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ನ ಮಾಡಿ, ಆ ರೆಸಿಪಿ ನಾನು ಮಾಡಿ ತೋರಿಸ್ತೀನಿ.